ಆವಣಿ ಕಾಶಿ ಅಂತ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಂದರೆ ಮಾವಳ್ಳಿ ಶಂಕರ್ ನೇತೃತ್ವದ ಒಂದು ಅಂಬೇಡ್ಕರ್ ವಾದ ಸಂಘಟನೆಯಲ್ಲಿ ತಾಲೂಕು ಸಂಚಾಲಕನ ಕೆಲಸ ಮಾಡ್ತಾಯಿದ್ದೀನಿ. ಕಳೆದ ವರ್ಷ ಅಂದರೆ 2022-23 ಸಾಲಿನಲ್ಲಿ ಈ ತಾಲೂಕಿನಲ್ಲಿ ಸಂಬಂಧಿಸಿದಂಥ ಅನೇಕ ಸಮಸ್ಯೆಗಳು, ನಿವೇಶನ, ಸ್ಮಶಾನ, ಸಾಗುವಳಿ ಚೀಟಿ, ಸ್ಮಶಾನಕ್ಕೆ ದಾರಿ ಮುಂತಾದ ಎಲ್ಲ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಬೇಕು ಅಂತ ಹೇಳ್ಬಿಟ್ಟು ತಾಲೂಕು ಕಚೇರಿ ಮುಂದೆ ಧರಣಿ ಮಾಡಿ ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಅನೇಕ ಸಲ ನಾವು ಸಂಬಂಧಪಟ್ಟವ್ರನ್ನ ಭೇಟಿಯಾದಾಗ ಅವರು ಸತಾಯಿಸಿ, ಅವ್ರ ತಹಶೀಲ್ದಾರ್ ಅವರು ಟ್ರಾನ್ಸ್ಫರ್ ಆಗಿಬಿಟ್ರು, ಹೊಸ ತಹಶೀಲ್ದಾರ್ ಬಂದರು, ಅವರು ಕೂಡ ನಮಗೆ ಸರಿಯಾಗಿ ಸ್ಪಂದಿಸಲಿಲ್ಲ. ಮತ್ತು ಕಳೆದ ಬಾರಿ ಇದ್ದಂಥ ನಾಗೇಶ್ ಅವರು ಕೂಡ ಕಿವಿಗೆ ಹಚ್ಕೊಳ್ಳಿಲ್ಲ. ಮತ್ತು ಸಮೃದ್ಧ ಮುನಿನಾಥವ್ರನ್ನ ಭೇಟಿ ಆಗೋದಕ್ಕೆ ನಮಗಿನ್ನೂ ಸಾಧ್ಯ ಆಗ್ತಾಯಿಲ್ಲ. ಹಾಗಾಗಿ ಮತ್ತೆ ಅದೇ ಒಂದು ಹೋರಾಟವನ್ನು ಸಮಸ್ಯೆಗಳು ಬಗೆಹರಿಯೋದಕ್ಕೆ ಮುಂದುವರ್ಸೋದಕ್ಕೋಸ್ಕರ ನಾವು ಮುಂದಿನ ತಿಂಗಳು ಫೆಬ್ರವರಿ 2ನೇ ವಾರ ಕಾರ್ಯಕ್ರಮ ರೂಪಿಸಬೇಕು ಅಂತಿದ್ದೀವಿ. ಅದರೊಳಗೆ ತಹಶೀಲ್ದಾರು ಮತ್ತು ಶಾಸಕರಿಗೆ ಒಂದು ಅಂತಿಮ ಪತ್ರವನ್ನು ಕೊಡ್ತೀವಿ. ಅವರಿಗೊಂದು ಗಡುವು ನೀಡ್ತೀವಿ, ಕನಿಷ್ಠ ಒಂದು 10-15 ದಿವಸದೊಳಗೆ ಏನಾದರೂ ಸಮಸ್ಯೆಗಳು ಬಗೆಹರಿತಾವ ಅಂತೇಳಿ. ಒಂದು ವೇಳೆ ಹರಿಯಿಲ್ಲ ಅಂತೇಳಿದರೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅದರ ಜೊತೆಗೆ ಈ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ದಲಿತರ ಮೇಲಿನ ದೌರ್ಜನ್ಯಗಳು, ಮಹಿಳೆಯರ ಮೇಲಿನ ಅತ್ಯಾಚಾರಗಳು ಮತ್ತು ಇತ್ತೀಚೆಗೆ ಮಾಲೂರು ತಾಲೂಕಿನಲ್ಲಿರುವಂಥ ಯಲವಳ್ಳಿಯಲ್ಲಿ ಶೌಚಾಲಯವನ್ನು ದಲಿತ ಮಕ್ಕಳಿಂದ ಕ್ಲೀನ್ ಮಾಡಿಸಿದ್ದು, ಇಂಥವೆಲ್ಲ ನಾವು ಖಂಡಿಸ್ತೀವಿ. ಇನ್ನು ನಾವು ಒಟ್ಟಾರೆ ಈ ಸಾಮಾಜಿಕ ನ್ಯಾಯ ಬಯಸಿಕೊಂಡು ಮುಂದುವರಿರ್ತಕ್ಕಂಥ ಈ ಸಂಘಟನೆಯಲ್ಲಿ ಯಾವುದೇ ಒಂದು ರಾಜಕೀಯದ ಒಂದು ಇದಿಲ್ಲದ್ರೆ ನಾವು ಯಾರು ತಪ್ಪು ಮಾಡ್ತಾರೋ ಅವ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದಕ್ಕೆ ನಾವೆಲ್ಲ ಸಿದ್ಧರಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಹಾಗಾಗಿ ಈ ಮುಳಬಾಗಿಲು ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಮತ್ತು ಸುಮಾರು 23 ವರ್ಷಗಳಿಂದ ಅಧಿಕಾರಿಗಳು ಅಲ್ಲಿ ಮುಂದುವರಿತಾ ಇದ್ದಾರೆ, ಈ ನೌಕರರು ಮುಂದುವರಿತಾ ಇದ್ದಾರೆ. ಕೇಸುಗಳನ್ನು ಹಾಕ್ಕೊಂಡಿರ್ತಕ್ಕಂಥ ಏನು ಕಾಂಪನ್ಸೇಟಿವ್ ಗ್ರೌಂಡಲ್ಲಿ ಬಂದಂತಹ ನಮ್ಮ ತಹಶೀಲ್ದಾರ್ ಒಬ್ಬರು, ಎರಡನೇ ದರ್ಜೆ ತಹಶೀಲ್ದಾರು, ಕಾಂಪನ್ಸೇಟಿವ್ ಗ್ರೌಂಡಲ್ಲಿ ಅನುಕಂಪದ ಆಧಾರದ ಮೇಲೆ ಬಂದವರಿಗೆಲ್ಲ ತಹಶೀಲ್ದಾರ್ ಹುದ್ದೆ ಕೊಟ್ಟು ದುರ್ಬಳಕೆ ಮಾಡ್ಕೊಳ್ತಾರೆ ಅಧಿಕಾರವನ್ನು. ಅರವಿಂದ್ ಎಂಬತಕ್ಕಂಥ ಒಬ್ಬ ಭ್ರಷ್ಟ, ಅವ್ರ ತಂದೆ ಸತ್ತ ಮೇಲೆ ಏನೂ ಕಾನೂನೇ ಗೊತ್ತಿಲ್ಲ, ಅನೇಕ ಫೋರ್ಜರಿ ಮಾಡಿ ದಾಖಲೆಗಳನ್ನು ಮಾರ್ಪಡಿಸಿ ಅವ್ರ ಮೇಲೆ ಕೇಸುಗಳು ಕೂಡ ಜೈಲಿಗೆ ಹೋಗೋ ಸಂದರ್ಭ ಬೇಲ್ಗಳು ತಗೊಂಡಿದ್ದಾರೆ. ಅಂಥವರನ್ನೆಲ್ಲ ಈ ತಾಲೂಕಿಂದ ಹೊರಗೆ ಹಾಕಬೇಕು ಮುಂತಾದಂಥ ಸಮಸ್ಯೆಗಳ ಬೇಡಿಕೆಗಳಿಟ್ಟು ನಾವು ಕಾರ್ಯಕ್ರಮವನ್ನು ನಾಳೆ ತಿಂಗಳು ರೂಪಿಸ್ತೀವಿ ಸರ್.
ಸಮಸ್ಯೆ
ಈ ಸ್ಮಶಾನಗಳಿಗೆ ದಾರಿಗಳು ಬಿ ಕುರುಬರಳ್ಳಿ, ಆವಣಿ, ಆಮೇಲೆ ಜಮ್ಮನಹಳ್ಳಿ ಬಿ ಕುರುವೇನೂರು, ಮುದಿಗೆರೆ ಮುಂತಾದಂಥ ಗ್ರಾಮಗಳಿಗೆ ಸ್ಮಶಾನಗಳಿಗೆ ದಾರಿ ಕೊಡಬೇಕು ಅಂತ ಡಿಮ್ಯಾಂಡ್ ಇಕ್ಕಿದ್ವಿ.
ಬಿ ಕುರುವೇನೂರು,
ಒಂದೇ ಒಂದು ಡಿ ಕುರುಬಳ್ಳಿ ಒಂದು ಬಿಟ್ಟರೆ ಇನ್ನೆಲ್ಲನೂ ಹಂಗೆ ಸಮಸ್ಯೆಗಳು ಹಂಗೆ ಇದ್ದಾವೆ. ಮತ್ತು ಗೋಮಾಳ ಡ್ಯಾಮ್ಗಳು ಬಿಡುಗಡೆ ಮಾಡಿ ಬಡವ್ರಿಗೆ ಹಂಚಿ ಅಂತ ಕೊಟ್ಟಿದ್ವಿ ಸರ್. ಅದನ್ನು ಕೂಡ ನಿರ್ಲಕ್ಷ್ಯ ಮಾಡ್ತಾರೆ. ಕೆಲವರು ಲ್ಯಾಂಡ್ ಮಾಫಿಯಾಗಳ ಜೊತೆ ಅಧಿಕಾರಿಗಳು ಶಾಮೀಲಾಗ್ಬಿಟ್ಟು ದಲಿತರಿಗೆ, ಬಡ ಜನತೆಗೆ ಸಾಗುವಳಿ ಚೀಟುಗಳು ಕೂಡ ಕೊಡೋದ್ರಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ ಮತ್ತು ಅನೇಕ ಸಾಗುವಳಿ ಚೀಟುಗಳು ಕ್ಯಾನ್ಸಲ್ ಆಗಿಬಿಟ್ಟಿದೆ. ಹಾಗಾಗಿ
ಈಗಿನ ತಹಸೀಲ್ದಾರ್ ಕೊಟ್ಟು ಅರ್ಜಿ ನೀವು ಬಂದು ಅದೇ ಅದೇ ಕೊಡಿ, ಫಸ್ಟ್ ಕೊಡಿ.
ಈಗ ಇವಾಗ ನಾಳೆ ಕೊಡ್ತೀವಿ ಸರ್. ನಾಳೆ ಕೊಡ್ತೀವಿ, ಅವ್ರಿಗೊಂದು ಗಡುವು ಕೊಡ್ತೀವಿ, ಇಂಥದ್ದು ಒಳಗೆ ಸಾಲ್ವ್ ಆಗಬೇಕು ಅಂತ. ಒಂದು ವೇಳೆ ಸಾಲ್ವ್ ಆಗಲಿಲ್ಲ ಅಂತ ಹೇಳಿದ್ರೆ ನಮ್ಮದು ಹೋರಾಟನ ನಾವು ಕೈಗೆತ್ತಿಕೊಳ್ತೀವಿ.
ಮುಂದುವರಿಸ್ತೀವಿ.
ಹಾಗೆ
ಆಮೇಲೆ MLA ಸಿಕ್ಕಿಲ್ಲ ಅಂದಿರಿ, ಬರ್ತಾನೆ ಇದಾರಲ್ಲ MLA.
ಸಿಗ್ತಾ ಇಲ್ಲ, ನಮಗೆ ಸಿಗ್ತಾ ಇಲ್ಲ.
ಅದೇ ನಮಗೆ ಸರಿಯಾಗಿ ನಮ್ಮ ಸಮಯಕ್ಕೆ ನಮ್ಮ ನಾವೆಲ್ಲ ಸೇರಿ ಹೋಗಬೇಕು.
ಅಲ್ಲ, ಎಲ್ಲಿಗೆ ನಿಮ್ಮ ಹತ್ರ ಬರ್ಬೇಕಾ ಹೆಂಗೆ?
ಇಲ್ಲ ನಾವೇ ಹೋಗಿ ನಮಗೆ ಸಿಗ್ತಾ ಇಲ್ಲ ಅಂದರೆ ನಾವು
ಇಲ್ಲ ನಮ್ಮ
ಅಲ್ಲಿ ನೀವು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ನೀವು ಭೇಟಿ ಮಾಡಿ?
ಇಲ್ಲ ಇಲ್ಲ ಇಲ್ಲ, ನಾವೇ ಹುಡ್ಕಾಡ್ಕೊಂಡು ಹೋಗಿದ್ದೀವಿ. ಅವ್ರು ಎಷ್ಟು
ಕೊಡಿ MLA.
ಅನೇಕ ಬಾರಿ ಅವ್ರು ಹೇಳಿದ್ದೇನಂತ ಹೇಳಿದ್ರೆ, ಮೊದಲು ಎಲೆಕ್ಷನ್ಗೆ ಬರುವಾಗ ನಾನು ಮುಳಬಾಗಿಲಲ್ಲೇ ಇರ್ತೀನಿ, ನಿಮ್ಮ ಊರಿನ ನಿಮ್ಮ ಮನೆ ಮಗ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಂತರಾಜ್ ಸರ್ಕಲ್ ಮನೆ ಕಟ್ಟಿದ್ರು.
ಇಲ್ಲ, ಜನತಾ ದರ್ಶನ ಅಂತ ಪ್ರತಿ ಸೋಮವಾರ ನಡೆಯುತ್ತಲ್ಲ ಸರ್,
ಜನತಾ ದರ್ಶನ ಆ ಸಂದರ್ಭ ನಮ್ಗೆ ಸರಿಯಾದ ಒಂದು.
ಎಲ್ಲಿಗೆ ಹೋಗಿದ್ದೀರಾ? ಅಲ್ಲ, ಆಫೀಸಲ್ಲಿ ಅವರು ಜನತಾ ದರ್ಶನ ಅಂತ ಮಾಡ್ತಿದ್ದಾರಲ್ಲ ಪ್ರತಿ ಸೋಮವಾರ.
ಸೋಮವಾರ, ಪ್ರತಿ ಸೋಮವಾರ.
ಹೌದಾ ಸರ್?
ಅದು ನಮ್ಗೆ ಇಂಟಿಮೇಷನ್ನೇ ಗೊತ್ತಿಲ್ಲ, ನಮ್ಮ ಸಂಘಟನೆಗೆ ಇಂಟಿಮೇಷನ್ನೇ
ಮೊನ್ನೆ ಮೀಟ್ ಆಗೋಣ ಅಂದ್ವಿ ಮೊನ್ನೆ.
ಪೇಪರೆಲ್ಲ ಬಂತಲ್ಲ.
ಗೊತ್ತಿಲ್ಲ.
ಸರ್ ಇರಲಿ ಸರ್, ನಾವು ಭೇಟಿ ಆಗ್ತೀವಿ. ಅವ್ರಿಗೆ ಭೇಟಿ ಆಗಿಬಿಟ್ಟೆ ನಾವು ಸಮಸ್ಯೆಗಳನ್ನು ಬಗೆಹರಿದ್ರೆ ನಮ್ಗೆ ಹೋರಾಟದ ಅಗತ್ಯ ಇರೋಲ್ಲ. ಹಾಗಾಗಿ ನಮ್ಮ ಸಂಘಟನೆ ಜನಪರವಾಗಿ ಇದ್ವಿ.
ಈಗ ಮನವಿ ನಾಳೆ ಕೊಡ್ತೀರಾ?
ನಾಳೆ ಕೊಡ್ತೀವಿ ಸರ್. ನಾಳೆ
ನಾಳೆ ಗೌರ್ಮೆಂಟ್ ರಜೆ,
ಅಲ್ಲ, ನಾಳೆ ಎಲ್ಲಿದೆ ಸರ್ಕಾರಿ?
ಎಲ್ಲಿದೆ? ನಾಳೆ ಇಲ್ಲ,
ನಾಳೆ ರಜೆ, ನಾಳೆ ರಜೆ,
ರಜಾನಾ?
ನಾಳೆ ರಜೆ ಇದೆ.
ನಾಡಿದ್ದು ಕೊಡ್ತೀವಿ ಸರ್.
ಬುಧವಾರ.
ನಾಳೆ ಎಲ್ಲಿ ಅಯೋಧ್ಯೆ ಇದು ಕಥೆ ಇಲ್ಲ ಸರ್. ನಾಡಿದ್ದಾದರೂ ಒಂದು ಮನವಿ ಪತ್ರ ನಾವು ಕೊಡ್ತೀವಿ ಸರ್, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈ ತಾಲೂಕಿನಾದ್ಯಂತ ದಲಿತರ ಮೇಲೆ ಅಸಹಾಯಕರು ನಡೀತಕ್ಕಂಥ ದೌರ್ಜನ್ಯಗಳನ್ನು, ಒಂದು ಅಟ್ರಾಸಿಟಿನ ನಾವು ಖಂಡಿಸ್ತೀವಿ ಸರ್.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ನೇತೃತ್ವದಲ್ಲಿ ನಾವು ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಕಾರ್ಯದರ್ಶಿ
ಮತ್ತು ಇವಾಗ ಏನಪ್ಪ ಅಂದರೆ, ಹೋದ ವರ್ಷ ಒಂದು ಮನವಿ ಕೊಟ್ಟಿದ್ವಿ ಶೋಭಿತಾ ಮೇಡಮ್ ತಹಶೀಲ್ದಾರ್ ಅಂತ ಅವ್ರಿಗೆ. ಅವರು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಾರೆ. ಇನ್ನು 18 ಪ್ರಾಬ್ಲಮಲ್ಲಿ ಒಂದು ಸಾಲ ಆದರೆ ಇನ್ನು 17 ಪ್ರಾಬ್ಲಮ್ಸು ಹಂಗೇ ಇದೆ. ಎರಡನೇದೇನಪ್ಪ ಅಂದರೆ, ಅವಾಗ ಎಲೆಕ್ಷನ್ ಬಂತು, ತಾರತಮ್ಯ ಆಯಿತು, ಹಂಗಾಗಿ ಲೇಟ್ ಆಯಿತು.
ಲೇಟ್ ಆಯಿತು.
ಈಗ ನಾಳೆ ಬುಧವಾರ ತಹಶೀಲ್ದಾರ್ಗೆ ಮತ್ತು ಈಗ ಮಾನ್ಯ ಶಾಸಕರಿಗೆ ಒಂದು ಮನವಿ ಲೆಟ್ರ್ ಕೊಡ್ತೀವಿ. ಅವರು ಏನಾದರೂ ಈ ಕೆಲಸಗಳು ವಿಳಂಬ ಮಾಡಿ ತಡ ಮಾಡಿದ್ರೆ ನೆಕ್ಸ್ಟು ನಾವು ಮುಂದೆ ಏನು ಮಾಡಿದ್ವೋ ಧರಣಿ ರ್ಯಾಲಿ ಅದು ಕಂಪಲ್ಸರಿ ನಾವು ಮಾಡೇ ಮಾಡ್ತೀವಿ ಅಂತ ನಮ್ಮದೊಂದು ಮನವಿ ಅವ್ರಿಗೆ ಬುಧವಾರ ಅವ್ರು ಕೊಟ್ಬಿಟ್ಟು ಮತ್ತೆ ನಾವು ನಿರ್ಧಾರ ಮಾಡ್ತೀವಿ. ಇಷ್ಟು ಮಾತ್ರ. ಜೈ ಭೀಮ್ ಸರ್.
ತಹಸೀಲ್ದಾರ್ ಅವ್ರಿಗೆ ಕೇಳ್ಕೊಳ್ಳೋದ್ರಿಂದ ಏನಂದರೆ, ತಾಲೂಕಿನ ಎಲ್ಲ ಗೋಮಲಗಳನ್ನು ಅಕ್ರಮವಾಗಿ ತುಂಬ ಬೆಂಗಳೂರಿಂದನೇ ಬಂದು ಕೆಲವರೆಲ್ಲ ತುಂಬ ಭೂಗಳರು ಗಲ್ತನ ಮಾಡಿಕೊಂಡ ರೀತಿಯಲ್ಲಿ ತುಂಬ ಇದು ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ದಯವಿಟ್ಟು ನಮ್ಮ ಬಡವರಿಗೆ ಮತ್ತು ಗೋಮಲ ಜಮೀನುಗಳನ್ನು ಆ ಊರುಗಳಿಗೆ ಕೊಡಬೇಕಂತ ಹೇಳ್ಬಿಟ್ಟಿದೆ ತಹಸೀಲ್ದಾರ್ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.